ಅಂದ್ರೆ ಬಹಳ ಪ್ರಮುಖವಾಗಿ ಹೆಂಗೆ ಅಂತಂದ್ರೆ, ಒಂದಷ್ಟು ಜನ ಅಲ್ಲಿರೋ ಸ್ಥಳೀಯರು ಹೇಳ್ತಾ ಇರೋದು, ಯಾರೋ ಒಬ್ರು ಆಪ್ತರು ನನಗೂ ಕೂಡ ಕರೆ ಮಾಡಿದ್ರು, ಅದನ್ನ ನಾನು ಇಲ್ಲಿ ಒಂದ್ ಸತ ಹೇಳ್ತೀನಿ ಅಷ್ಟೇ.
ಅಂತೆ ಕಂತೆ. ಹ್ಮ್ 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 ಹ್ಮ್
ಅದೇನು ಸುಳ್ಳೋ ನಿಜ, ನನ್ನ ಪ್ರಕಾರ ಸುಳ್ಳು ಅನ್ಸುತ್ತೆ, ಅದು ನಿಜನೂ ಆಗಿರ್ಬೋದು, ಹೇಳಕ್ಕಾಗಲ್ಲ.
ಹ್ಮ್ ಏನದು ಏನದು?
ಅಂದ್ರೆ 18 ವರ್ಷದ ಒಳಗಿರುವ ಬಾಲಕಿಯ ಏನು ಕಳೆಬರ ಸಿಕ್ಕಿದೆಯಂತೆ ಒಂದಷ್ಟು ಪಾಯಿಂಟ್ಗಳಲ್ಲಿ ಅಂತ, ಏನೋ ಗೊತ್ತಿಲ್ಲ.
ಹ್ಮ್
ಅದನ್ನ SIT ಇವತ್ತು ಮುಂದೆ ಇಡುತ್ತಂತೆ ಅಂತ ಏನೋ ಮೇಲ್ನೋಟಕ್ಕೆ ಆ ರೀತಿ ಯಾವುದು ಸಿಕ್ಕಿಲ್ಲ, ಗೊತ್ತಿಲ್ಲ.
ನೋಡೋಣ, ಕಾದ್ ನೋಡೋಣ. SIT. ಹ್ಮ್
ಯಾಕಂತಂದ್ರೆ 13 ನಿಮಗೆ ವಿಜುವಲ್ಸ್ ಏನಿದೆಯಲ್ಲ, ಇದು 13ನೇ ಪಾಯಿಂಟ್.
ಪಾಯಿಂಟ್, ಹೌದು.
ಈ 13ನೇ ಪಾಯಿಂಟ್ ಅನ್ನ ಮಾತ್ರ ಅವರು ಸಿಕ್ಕಾಪಟ್ಟೆ ಅವರು ಏನು ಎಲ್ರಿಗೂ ಕಾಣೋ ತರ ಅಗದಿದ್ದು, ಮಿಕ್ಕಿದ್ದೆಲ್ಲ ಅವರು ಪರದೆ ಹಾಕೊಂಡಿದ್ದಾರೆ, ಏನ್ ಬೇಕಾದ್ರೂ ಆಗಿರ್ಬೋದು, ಸೊ ಗೊತ್ತಿಲ್ಲ.
ಹೈಲೈಟ್ ಮಾಡಿದ್ರು. ಹ್ಮ್ ಆಗಿರ್ಬಹುದು.
ಓಕೆ, ಬುರುಡೆ ರಹಸ್ಯ ಭೇದಿಸಲು SIT ನಿರಂತರ ಪ್ರಯತ್ನವನ್ನು ಮಾಡ್ತಾ ಇದೆ. ಅನಾಮಿಕ ಹೇಳಿದ ಸ್ಥಳಗಳಲ್ಲಿ ಅಸ್ಥಿ ಪತ್ತೆಯಾಗಲಿಲ್ಲ. ಅನಾಮಿಕನನ್ನ SIT ವಿಚಾರಣೆಗೊಳಪಡಿಸಿದೆ. ಮತ್ತೊಂದೆಡೆ ಎರಡನೇ ದೂರುದಾರ ಜಯಂತ್ ವಿಚಾರಣೆ ಒಂದು ಕಡೆ ಆಗ್ತಾ ಇದೆ. ಕೆಲ ದಾಖಲೆಗಳ ಸಮೇತ SIT ಅಧಿಕಾರಿಗಳ ಎದುರು ಹಾಜರು. ಕೊಲೆ, ಸಾಕ್ಷ್ಯನಾಶ ಅಂತ ದಾಖಲಿಸಿರುವ ದೂರಿನ ವಿಚಾರಣೆ ಇಂದು ಮತ್ತೆ ಧರ್ಮಸ್ಥಳದಲ್ಲಿ ಶೋಧ ಕಾರ್ಯ ಆಗುವಂತ ಸಾಧ್ಯತೆ.
ಹ್ಮ್
ಅದೇನೋ ಬಹುಶಃ ಯಾವ ಥರ ಶೋಧ ಕಾರ್ಯ ಅಂದ್ರೆ ಅಗೆಯೋ ಕಾರ್ಯ ಎಲ್ಲ ಆಗಲ್ಲ, ಮಾಮೂಲಿ ಇವಂದು ಜಯಂತದೇನಾದ್ರೂ ಒಂಚೂರು ಮಹಜರು ಕಾರ್ಯ ಆಗ್ಬೋದು.
ಹ್ಮ್ ಹ್ಮ್
ಎಲ್ಲಪ್ಪ ಬಾರಪ್ಪ, ನೀನ್ ಎಲ್ಲಿ ನೋಡಿದ್ಯಾ ಬಾರಪ್ಪ, ನಿಂದೇನ್ ಕತೆ,
ಇಲ್ಲ, ಶೋಧ ಕಾರ್ಯ ಆಗ್ಲಿಕ್ಕೆ, ಇದು ಅಗಿಯುವಂತ ಕಾರ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ. ಯಾಕೆ ಅಂತಂದ್ರೆ ಕಾರ್ಮಿಕರಿಗೆಲ್ಲ ವಾಪಸ್ ಕಳ್ಸಿದಾರಂತೆ, ಅಲ್ಲೇ ಗೊತ್ತಾಗತ್ತೆ.
ಅಗೆಯುವಂತ ಕಾರ್ಯ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ವಾಪಸ್ ಕಳಿಸಾಗಿದೆ ಕಾರ್ಮಿಕರಿಗೆ, ಎಲ್ಲರೂ ಕೂಡ ವಾಪಸ್ ಕಳಿಸಾಗಿದೆ.
ಹ್ಮ್
ಇದನ್ನ ನೋಡ್ತಾ ಇರಿದ್ರೆ ನನ್ನ ಪ್ರಕಾರ ಅಗೆಯೋ ಕಾರ್ಯ ಇಲ್ಲ. ಇನ್ನ ರಿವರ್ಸ್ ತನಿಖೆಯಲ್ಲಿ ಹೋಗ್ತಾ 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 ಹೋಗ್ತಾ.
ಹ್ಮ್
ಆದ್ರೆ ಜಯಂತ್ ಏನೋ ತೋರ್ಸಿದ್ರೆ ಅಥವಾ ಸ್ಥಳೀಯರು ಒಂದಷ್ಟು ಏನಾದ್ರು ತೋರ್ಸಿದ್ರೆ ತುಂಬಾ ಎಮರ್ಜೆನ್ಸಿ ಅಂದ್ರೆ ಆ ಇಟಾಚಿಗಳನ್ನ ಬಳಸ್ಕೊಳ್ಬಹುದು ಅಷ್ಟೇ.
ಬಹುದು. ಹ್ಮ್
ಅದರ್ವೈಸ್ ಬೇರೆ ರೀತಿಯಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಓಕೆ, ಅನಾಮಿಕನ ಮೇಲೆ ಅನುಮಾನ, ಇದರ ಪಾಯಿಂಟ್ಸ್ ನೋಡ್ತಾ ಹೋಗೋಣ. ಯಾಕಂತಂದ್ರೆ ಅನಾಮಿಕನ ಮೇಲೂ ಒಂದಷ್ಟು ಅನುಮಾನಗಳಿವೆಪ್ಪ. ಅನಾಮಿಕನ ಮೇಲೆಯೇ ಮೂಡ್ತಾ ಇದೆ ಅನುಮಾನ, ಅನಾಮಿಕನ ಮೇಲೆಯೇ ಒಂದಷ್ಟು ಅನುಮಾನ ಮೂಡ್ತಾ ಇದೆ. ಆಯ್ತಾ? ತೋರಿಸಿದ ಎಲ್ಲಾ ಸ್ಥಳಗಳಲ್ಲಿ ಯಾವುದೇ ಕಳೆಬರ ಸಿಕ್ತಿಲ್ಲ. ತೋರಿಸಿದ ಎಲ್ಲಾ ಸ್ಥಳಗಳಲ್ಲೂ ಕೂಡ ಯಾವುದೇ ಕಳೆಬರ ಸಿಕ್ತಿಲ್ಲ. ಅನಾಮಿಕನನ್ನ ವಿಚಾರಣೆಗೆ ಸೂಚಿಸಿದಂತೆ SIT ಅಧಿಕಾರಿಗಳು ವಿಚಾರಣೆಗೆ ಒಂದು 4-5 ಗಂಟೆ ಮತ್ತೆ ವಿಚಾರಣೆ ಮಾಡಿದ್ದಾರಂತೆ. ಜಿತೇಂದ್ರ ದಯಾಮರಿಂದ ಅನಾಮಿಕನ ವಿಚಾರಣೆ. ಜಿತೇಂದ್ರ ದಯಾಮ ಅವರು ಅನಾಮಿಕನ ವಿಚಾರಣೆ ಮಾಡಿದ್ದಾರೆ. ಹೆಣಗಳನ್ನ ಅಲ್ಲೇ ಹೂತಿದ್ದೆ, ಇಲ್ಲೇ ಹೂತಿದ್ದೆ, ಆ ಜಾಗದಲ್ಲೇ ಹೂತಿದ್ದೆ ಅಂತ ಅನಾಮಿಕ ಹೇಳ್ತಿದ್ದಾರಂತೆ. ಸದ್ಯ ದೂರುದಾರನ ಹಿನ್ನೆಲೆಯನ್ನ ಕೆದಕ್ತಾ ಇದ್ದಾರಂತೆ SIT. ಈತ ಯಾರು, ಈತ ಎಲ್ಲಿದ್ದ, ಈತ ನಿಜವಾಗ್ಲೂ ಇಲ್ಲಿದ್ದ, ಈತನ ಹಿಂದೆ ಯಾರಾದ್ರೂ ಇದ್ದಾರಾ, ಈತನ ಬ್ಯಾಂಕ್ ಬ್ಯಾಲೆನ್ಸು ಎಲ್ಲ ಕೂಡ ಚೆಕ್ ಮಾಡ್ತಾ ಇದ್ದಾರಂತೆ, ಬ್ಯಾಂಕ್ ಹಿಸ್ಟ್ರಿ ಪ್ರತಿಯೊಂದು ಕೂಡ. ಅನಾಮಿಕನ ಜೊತೆ ಕೆಲಸ ಮಾಡ್ತಿದ್ರು ಅಂತ ಈತ ಏನ್ ಹೇಳಿದ್ದಲ್ಲ, ಅವರ ವಿಚಾರಣೆಗೂ ಕೂಡ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಯಾರೋ ತಮಿಳುನಾಡು ಮೂಲದವರು, ಅವ್ರನ್ನ ಆಲ್ರೆಡಿ ಒಂದು ಸುತ್ತಿನ ಮಾತುಕತೆ ಅವ್ರ ಜೊತೆ ಆಗಿದೆಯಂತೆ. ಈಗ ಇಲ್ಲಿ ಧರ್ಮಸ್ಥಳದಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ರು ಇವನ್ ಜೊತೆ ಅದೆಲ್ಲವನ್ನು ಕೂಡ ಕೆಲವರು ಹೆಸರು ಹೇಳಿದಾರಂತೆ. ಅನಾಮಿಕ ದೂರುದಾರ ಮಾಸ್ಕ್ ಮ್ಯಾನ್ ಜೊತೆ ಕೆಲಸ ಮಾಡಿದವರ ಪತ್ತೆಗೆ ಮುಂದಾಗಿದೆಯಂತೆ SIT. ಆಮೇಲೆ ಅನಾಮಿಕನಿಗೆ SIT ಇಂದ ಪ್ರಶ್ನೆ ಮೇಲೆ ಪ್ರಶ್ನೆ.
ಒಂದಷ್ಟು ಪ್ರಶ್ನೆಗಳನ್ನ ಕೇಳಲಾಗ್ತಾ ಇದೆಯಂತೆ. ಏನು ಆ ಪ್ರಶ್ನೆಗಳು? ಆ ಪ್ರಶ್ನೆಗಳು ಏನು ಅಂದ್ರೆ, 1994 ಮತ್ತು 2014ರವರೆಗೆ ಶವ ಹೂತು ಹಾಕಿದ ಬಗ್ಗೆ ಮಾಹಿತಿಯನ್ನ ಕೇಳಿದಾರಂತೆ.
ಹ್ಮ್
ನೀನು 94ರಿಂದ 2014ರವರೆಗೆ ಎಷ್ಟೆಲ್ಲ ಶವಗಳನ್ನ ಹೂತಿದ್ಯಪ್ಪ, ಮಾಹಿತಿ ಕೊಡು.
ಹ್ಮ್
ಈಗ ನೀನು ತೋರಿಸ್ತಿರೋ ಜಾಗದಲ್ಲಿ ಸಿಗ್ತಾ ಇಲ್ಲ, ಸೊ ಆಯ್ತು, ಈಗ ರಿವರ್ಸ್ ಹೋಗ್ತಾರೆ, ಈಗ ಮಾಹಿತಿ ಕೊಡು ಅಂತ.
ಹ್ಮ್ ಹ್ಮ್
ಅನಾಮಿಕ ಗುರುತಿಸಿದ ಜಾಗದಲ್ಲಿ ಮೂಳೆ ಸಿಗದಿದ್ದರ ಬಗ್ಗೆ ಪ್ರಶ್ನೆ, ಸಿಗ್ತಾ ಇಲ್ವಲ್ಲ ಏನಪ್ಪ ಈಗ ಅಂತ. ಅದಕ್ಕೆ ಉತ್ತರವನ್ನು ಕೂಡ ಕೊಟ್ಟಿದ್ದಾನಂತೆ.
ಹ್ಮ್
ಭೌಗೋಳಿಕವಾಗಿ ಬದಲಾವಣೆ ಆಗಿದೆ, ನಾನು ಆಗ್ಲೇ ಹೇಳಿದೆ ನೋಡಿ, ಭೌಗೋಳಿಕವಾಗಿ ಒಂದಷ್ಟು ಬದಲಾವಣೆ ಆಗಿದೆ ಅಂತ ಅನಾಮಿಕ ಉತ್ತರ ಕೊಡ್ತಿದ್ದಾನಂತೆ.
ಹಾ
ನಾನು ನೂರಾರು ಶವಗಳನ್ನ ಹೂತು ಹಾಕಿರೋದು ಸತ್ಯ ಅಂತ ಆತ ಹೇಳ್ತಿದ್ದಾನಂತೆ. ಬಹುತೇಕ ಮಹಿಳಾ ಶವಗಳ ಮೇಲೆ ಗಾಯದ ಗುರುತುಗಳಿದ್ವು. ರೋಶ್ನಿ ನೋಡಿ, ಮಹಿಳಾ ಶವಗಳ ಮೇಲೆ ಗಾಯದ ಗುರುತುಗಳಿದ್ವು ಅಂತ.
ಹ್ಮ್ ಗುರುತು. ಹ್ಮ್
ಮೇಲ್ನೋಟಕ್ಕೆ ಅತ್ಯಾಚಾರ ಆಗಿರೋ ಹಾಗೆ ಅನ್ನಿಸುತ್ತೆ ಅಂತ ಕೂಡ ಆತ ತಮ್ಮ ಏನೋ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಂತೆ.
ಹ್ಮ್ ಹ್ಮ್
ನಾನು ನೋಡಿರೋ ಪ್ರಕಾರ ಅಲ್ಲಿ ಅತ್ಯಾಚಾರಗಳು ಆಗ್ತಾ ಇದೆ ಅಂತ.
ಹ್ಮ್
ಮಾಹಿತಿ ಕೇಂದ್ರದಿಂದ ಮೆಸೇಜ್ ಬರ್ತಾ ಇತ್ತು, ನಾನು ಹೋಗ್ತಾ ಇದ್ದೆ, ನೋಡಪ್ಪ ಹಿಂಗೊಂದು ಬಾಡಿ ಬಂದಿದೆ, ಬಾ ನೀನು ಬಂದು ಇದನ್ನು ಹೂತಾಕು ಅಂತ ನಾನು ಹೋಗ್ತಾ ಇದ್ದೆ.
ಹ್ಮ್
ಅವ್ರು ಹೇಳೋ ಕಡೆ ನಾನು ಶವನ ಮಣ್ಣು ಮಾಡ್ತಾ ಇದ್ದೆ.
ಹ್ಮ್
ನಾನು ಗ್ರಾಮ ಪಂಚಾಯತ್ಗೆ ಈ ವಿಚಾರ ಹೇಳ್ತಿರ್ಲಿಲ್ಲ. ಇನ್ನೂ 3 ಕಡೆಗಳಲ್ಲಿ ಜಾಗ ತೋರಿಸ್ತೀನಿ ಬೇಕಾದ್ರೆ, ಇನ್ನೂ 3 ಕಡೆ ತೋರಿಸ್ತೀನಿ, 17 ಪಾಯಿಂಟ್ ಆಗಿದೆ, ಆದ್ರೂ ಕೂಡ ಈತನ ಕಾನ್ಫಿಡೆನ್ಸ್ ನಿಂತಿಲ್ಲ.
ಓ, ಇನ್ನೂ ತೋರಿಸ್ತೀನಿ ಅಂತ. ಹ್ಮ್
ಬೇಕಾದ್ರೆ ನನ್ನ ಜೊತೆ ಕೆಲಸ ಮಾಡ್ತಿದ್ದವರ ಬಳಿ ಕೇಳಿ, ಅಲ್ಲಿ ಬೇಕಾದ್ರೆ ನೀವು ಮಣ್ಣಾಗಿದ್ರೆ ಅಲ್ಲೂ ಕೂಡ ಬಾಡಿ ಸಿಗುತ್ತೆ.
ಹ್ಮ್
4-5 ಜನರ ಹೆಸರು ಹೇಳಿದ್ದಾನೆ ದೂರುದಾರ. ಏನೋ ಹೇಳಿದ್ದಾರೆ, 4-5 ಹೆಸರು ಹೇಳಿದ್ದಾರೆ, ಅವ್ರನ್ನೆಲ್ಲ ಕರೆಸಿ ಕೂಡ ಇಲ್ಲಿ ತನಿಖೆ ಮಾಡುವಂತ ಸಾಧ್ಯತೆ ಇದೆ.
ಹ್ಮ್
ಪರವಾಗಿಲ್ಲ, ಆತ ಏನ್ ಹೇಳ್ತಾನೆ ಎಲ್ಲನೂ ಮಾಡ್ಬಿಡ್ರಿ, ನಾಳೆ ದಿನ ಯಾಕೆ ಸುಮ್ಮನೆ ಅಲ್ವಾ, ಮಿಸ್ ಮಾಡ್ಕೊಂಡ್ವಿ ಅಥವಾ ಯಾವುದೋ ಒಂದು ಮಿಸ್ ಮಾಡಿದ್ವಿ, ಹಂಗೆ ಮಾಡಿದ್ವಿ ಹಿಂಗೆ ಮಾಡಿದ್ವಿ ಅನ್ನೋದು ಕೂಡ ಬೇಡ.
ಹ್ಮ್ ಹೌದು, ಏನೋ ಮಿಸ್ ಮಾಡ್ಕೊಂಡ್ವಿ ಏನೋ ಅಂತ ಕಾಡಬಾರ್ದು, ಅನ್ನಿಸ್ಬಾರ್ದು. ಹ್ಮ್
ಓಕೆ, ಇನ್ನು ಧರ್ಮದ ಸಂಘರ್ಷದ ವಿಚಾರವಾಗಿ ಒಂದಷ್ಟು ಬ್ರೇಕಿಂಗ್ ತಗೊಳ್ಳಿ, ಅದನ್ನ ಬ್ರೇಕಿಂಗ್ ರೀತಿ ತಗೊಳ್ಳಿ. ಧರ್ಮಸ್ಥಳಕ್ಕೆ ಉದ್ದೇಶಪೂರ್ವಕವಾಗಿ ಕೆಟ್ಟ ಹೆಸರು ಆರೋಪ ಬರ್ತಾ ಇದೆ. ಎಸ್ ರೋಶ್ನಿ.
ಹ್ಮ್ ಇಲ್ಲಿ ಧರ್ಮ ಸಂಘರ್ಷದ ಬಗ್ಗೆ ನೋಡೋದಾದ್ರೆ ಧರ್ಮಸ್ಥಳಕ್ಕೆ ಉದ್ದೇಶಪೂರ್ವಕ ಕೆಟ್ಟ ಹೆಸರು ಆರೋಪ ಇದೆ. ಇಲ್ಲಿ ಸರ್ಕಾರದ ವಿರುದ್ಧವೇ ಹೋರಾಟಕ್ಕೆ ಬಿಜೆಪಿ ಪ್ಲಾನ್ ಮಾಡ್ಕೊಂಡಿದೆ. ಬಿಜೆಪಿಗೆ ಡಿಕೆಶಿ ಹೇಳಿದ್ದ ಷಡ್ಯಂತ್ರ ಪದವೇ ಪ್ರಮುಖ ಅಸ್ತ್ರವಾಗ್ಬಿಟ್ಟಿದೆ. ಇಲ್ಲಿ ಅಧಿವೇಶನದಲ್ಲೂ ಇದೇ ವಿಚಾರ ಮುಂದಿಟ್ಟುಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡಿಲ್ಲ ಅಂತಿದೆ ರಾಜ್ಯ ಸರ್ಕಾರ. ಇಂದು ಈ ಬಗ್ಗೆ ಸರ್ಕಾರದಿಂದ ಕಲಾಪದಲ್ಲಿ ಸ್ಪಷ್ಟನೆ ಸಿಗ್ಲೇಬೇಕು, ಏನಾಗುತ್ತೆ ಅಂತ ನೋಡ್ಲೇಬೇಕು. ಯಾಕೆ ಅಂತಂದ್ರೆ ಇಲ್ಲಿ ಒಂದಲ್ಲ ಎರಡಲ್ಲ ಬಹಳಷ್ಟು ಜನ ಇಲ್ಲಿ ಅಪಪ್ರಚಾರ ಆಗ್ತಾ ಇದೆ ಅಂತ ಹೇಳಿ ಆರೋಪಗಳು ಮಾಡ್ತಾ ಇದ್ದಾರೆ, ಟೀಕೆ ಟಿಪ್ಪಣಿಗಳು ಜೋರಾಗ್ತಾ ಇದೆ. ಯಾವಾಗ ಇಲ್ಲಿ ಈ ಒಂದು SIT ತನಿಖೆ ಎಂಡ್ ಆಗ್ತಾ ಇದೆ ಅಂದ್ರೆ ಬಹುಶಃ ಅಂತ್ಯ ಆಗುತ್ತೆ ಅನ್ನುವಂತಹ ಮೂಮೆಂಟ್ ಈ ರೀತಿಯಾದಂತಹ ಬೆಳವಣಿಗೆಗಳು ಜಾಸ್ತಿ ಆಗ್ತಾ ಇರುವಂತದ್ದು. ಅಂದ್ರೆ ಏನು ಅಪಪ್ರಚಾರ ಆಗ್ತಾ ಇದೆ, ಹಾಗಾಗಿ ಇದ್ರ ಬಗ್ಗೆ ಕರೆಕ್ಟ್ ಆಗಿ ಉತ್ತರವನ್ನ ಕೊಡಬೇಕು. ಅದು ಯಾರು ರಾಜ್ಯ ಸರ್ಕಾರ ಅಂತಂದ್ರೆ ಗೃಹ ಸಚಿವರು ಈ ಬಗ್ಗೆ ಮಾತಾಡಿ ಸ್ಪಷ್ಟನೆಯನ್ನ ಕೊಡ್ಬೇಕು ಅಂತ ಹೇಳಿ. ಇನ್ನೊಂದು ವಿಚಾರ ಇಲ್ಲಿ ಅಂತ್ಯ ಅಂತ ಬಂತಲ್ಲ, ಇವಾಗ ಒಂದಷ್ಟು ನನಗೆ ಫ್ಲಾಶ್ ಆಗ್ತಾ ಇದೆ. ಏನು ಅಂತಂದ್ರೆ ಹೊರಗಡೆ ಚರ್ಚೆ ಆಗ್ತಾ ಇರುವಂತದ್ದು, ಹೊರಗಡೆ ಆಗ್ತಾ ಇರುವಂತದ್ದು ನಾವೆಲ್ಲ ಹೇಳ್ತಾ ಇರೋದು ಇದು. ಇಲ್ಲಿ DKಶಿಗೆ ಒತ್ತಡ ಇದೆಯಂತೆ, DK Shivakumar ಅವ್ರಿಗೆ ಒತ್ತಡ ಇದೆಯಂತೆ. ಏನು ಅಂತಂದ್ರೆ ಈ SIT ತನಿಖೆ ನಡೀತಾ ಇದೆ, ಈ ಕೇಸ್ನ ಇಲ್ಲೇ ಅಂತ್ಯ ಮಾಡಿ, ಇಲ್ಲಿಗೆ ಇದನ್ನ ಸ್ಟಾಪ್ ಮಾಡಿ ಅಂತ ಹೇಳಿ ಅವ್ರ ಮೇಲೆ ಪ್ರೆಷರ್ ಇದೆಯಂತೆ. ಅದು ಯಾರು ಪ್ರಭಾವಿ ವ್ಯಕ್ತಿಗಳಿಂದ ಪ್ರೆಷರ್ ಇರೋವಂಥದ್ದು, ಅವರೇ ಇವರೇ ಅಂತ ನಾವು ಗೆಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಪ್ರಭಾವಿ ವ್ಯಕ್ತಿಗಳಿಂದ ಇವರಿಗೆ DK Shivakumar ಅವರಿಗೆ ಪ್ರೆಷರ್ ಇರುವಂತದ್ದು. ಅಂದ್ರೆ ಈ ಕೂಡಲೇ ಈ ಒಂದು SIT ತನಿಖೆ ನಿಲ್ಲಿಸಬೇಕು, ಅದಾದ್ಮೇಲೆ ಈ ಕೇಸ್ನ ಇಲ್ಲಿಗೆ ಕ್ಲೋಸ್ ಮಾಡಿ, ಈ ಚಾಪ್ಟರ್ನ ಕ್ಲೋಸ್ ಮಾಡಬೇಕು ಅಂತ ಹೇಳಿ ಪ್ರೆಷರ್ ಬೀಳ್ತಾ ಇದೆ. ಅದು ಯಾವ ರೀತಿ ಬ್ಲಾಕ್ ಮೇಲ್ ಅಂತ ಗೊತ್ತಾ?
ನೋಡಿ ನೋಡಿ ರೋಶ್ನಿ,
ಎಕ್ಸಾಂಪಲ್ ಹೇಳ್ತೀನಿ ನೋಡಿ, ಯಾವ ರೀತಿ ಬ್ಲಾಕ್ ಮೇಲ್ ಗೊತ್ತಾ ಅವರಿಗೆ? ED raid ಮಾಡಿಸ್ತೀವಿ ಅಥವಾ ಬೇರೆ ರೀತಿ ಏನೋ ದಾಖಲೆ ಬಿಡುಗಡೆ ಮಾಡ್ತೀವಿ, ಈ ರೀತಿಯಾಗಿ ಅವ್ರಿಗೆ ಕರೆಗಳು ಬರ್ತಾ ಇದೆ ಅಥವಾ ಧಮಕಿಗಳು ಬರ್ತಾ ಇದೆ ಅಥವಾ ಈ ರೀತಿಯಾದಂತಹ ಪ್ರೆಷರ್ ಒತ್ತಡಗಳು ಬರ್ತಾ ಇದೆ ಅನ್ನುವಂತಹ ಮಾಹಿತಿ ಇದೆ. ಈ ಬಗ್ಗೆ ಚರ್ಚೆ ಕೂಡ ಆಗ್ತಾ ಇದೆ ಸಾರ್ವಜನಿಕ ವಲಯದಲ್ಲಿ.
ಒಂದು ವೇಳೆ ಏನಾದ್ರೂ ಸಡನ್ ಆಗಿ ಏಕಾಏಕಿ SIT ತನಿಖೆಯನ್ನು ನಿಲ್ಲಿಸಿದ್ರೆ ಜನಗಳ ಬಾಯಿಗೆ ನಾವು ಬೀಗ ಹಾಕಕ್ಕಾಗಲ್ಲ ಇಷ್ಟೆ.
ಹ್ಮ್ ಹ್ಮ್ ಸಾಧ್ಯ ಇಲ್ಲ ಅದು. ಹ್ಮ್
ಯಾಕಂತಂದ್ರೆ ಇನ್ನು ಮೊನ್ಮೊನ್ನೆ ಅಷ್ಟೇ ಶುರುವಾಗಿರೋ SIT ತನಿಖೆ ಏಕಾಏಕಿ ಸಡನ್ ಆಗಿ ನಿಂತೋಯ್ತು ಅಂತಂದ್ರೆ ನೂರಲ್ಲ, ಸಾವಿರ ಅಲ್ಲ, ಲಕ್ಷಾಂತರ ಜನ ಪ್ರಶ್ನೆ ಮಾಡ್ತಾರೆ.
ಹ್ಮ್
ಕಾದೋಣ ರೋಶ್ನಿ, ನಾವೆಲ್ಲದಕ್ಕೂ ಕೂಡ ಕನ್ಕ್ಲೂಷನ್ಗೆ ಬರೋಕ್ಕಾಗಲ್ಲ.
ಹೌದು
ಇವತ್ತೇನಾಗುತ್ತೆ, ಇವತ್ತು ಸದನದಲ್ಲಿ ಏನಾಗುತ್ತೆ, ಆಮೇಲೆ SIT ಬಹುಶಃ ಇವತ್ತು ಮಧ್ಯಂತರ ವರದಿ ಕೊಟ್ಟರೆ ಬಹಳ ಉತ್ತಮ.
ಹೌದು
ಇವತ್ತು ಏನಾದರೂ ಕೊಡ್ಲಿಲ್ಲ ಅಂತಂದ್ರೆ ಮತ್ತೆ ಜನರ ಮನಸ್ಸಲ್ಲಿ ಬೇರೆ ಬೇರೆ ರೀತಿ ಪ್ರಶ್ನೆಗಳು ನಿರ್ಮಾಣ ಆಗುತ್ತೆ.
ಆಗುತ್ತೆ.
ಇವತ್ತು ಅದಕ್ಕೆ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು, ಅಂದ್ರೆ ವರದಿಯ ಅಂತ್ಯಕ್ಕೆ, ತನಿಖೆಯ ಅಂತ್ಯಕ್ಕಲ್ಲ, ಇವತ್ತು ವರದಿಯನ್ನ ಈ ದಿನದ ಅಂತ್ಯದಲ್ಲಾದ್ರೂ ಇವತ್ತು ಇವರು ಕೊಡ್ಲೇಬೇಕು.
ಹ್ಮ್ ಹ್ಮ್
ಇವತ್ತು ನೀವು ಅಟ್ಲೀಸ್ಟ್ ಮಧ್ಯಂತರ ವರದಿ ಅಂತ ಕೊಡ್ತಿರೋ ಅಥವಾ ಪ್ರಾಥಮಿಕ ವರದಿ ಅಂತ ಕೊಡ್ತಿರೋ ಗೊತ್ತಿಲ್ಲ, ಇಲ್ಲಿವರೆಗೂ ಮಾಡಿರುವಂತ ತನಿಖೆಯ ವರದಿಯನ್ನ ನೀವು ಜನರ ಮುಂದೆ ಇಡ್ಲೇಬೇಕು.
ಖಂಡಿತ ಕೊಡಬೇಕು.
ಇಲ್ಲ ಅಂತಂದ್ರೆ ಇದು ಬಹಳ ಕಷ್ಟ.
ಕಷ್ಟ.
ಇದು ಹೈ ಪ್ರೊಫೈಲ್ ಕೇಸು, ಆಮೇಲೆ ಇದು ಏನು ಬಹಳ ಗಂಭೀರವಾದ ಪ್ರಕರಣ. ಮತ್ತೊಂದು ಅಪ್ಡೇಟ್ ಬರ್ತಾ ಇದೆಯಂತೆ, ಕೊನೆ ಅಪ್ಡೇಟ್ ಈ ಬುಲೆಟಿನಲ್ಲಿ ನೋಡೋಣ. ಬಹಳ ಪ್ರಮುಖವಾಗಿ ನೋಡಿ, ಧರ್ಮಸ್ಥಳದಲ್ಲಿ ಆಪರೇಷನ್ ಅಸ್ಥಿ ಪಂಜರದ ವಿಚಾರವಾಗಿ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಧರ್ಮಸ್ಥಳದಲ್ಲಿ ಇಂದೂ ಕೂಡ ಶೋಧ ನಡೆಯೋದು ಡೌಟ್. ಇನ್ನು 3 ಜಾಗದಲ್ಲಿ ಶವ ಇವೆ ಎಂದಿದ್ದಾನೆ ಅನಾಮಿಕ. ಆ ಶವವನ್ನ ಇವತ್ತು ಅಗಿಯೋದು ಡೌಟ್. ಇನ್ನು ಮುಂದೆ SIT ಶೋಧ ಕಾರ್ಯ ಮಾಡೋದು ಅನುಮಾನ. SIT ಶೋಧ ಕಾರ್ಯ ಮಾಡೋದು ಅನುಮಾನ. ಸೊ ಈ ಬೆಳವಣಿಗೆಗಳು ನೋಡ್ತಾ ಇದ್ರೆ ಏನೋ ಅನ್ಕೊಂಡಂಗೆ ಆಗ್ತಾ ಇದೆ.
ಯಾಕೋ ನಾವು ಅನ್ಕೊಂಡಿದ್ದೆ ಸರಿ ಅಂತ ಅನಿಸ್ತಾ ಇದೆ, ನಿಲ್ಲಿಸ್ಬೋದು ಅಂತ ಅನಿಸ್ತಾ ಇದೆ.
ಏನೋ ಇಲ್ಲಿಗೆ ನಿಲ್ಲಿಸ್ಬಿಡ್ತಾರಾ ಅಥವಾ ರಿವರ್ಸ್ ಹೋಗ್ತಾರಾ, ಬೇರೆ ಬೇರೆ ಆಂಗಲ್ನಲ್ಲಿ ತನಿಖೆಯನ್ನ ಮಾಡ್ತಾರಾ ಅನ್ನೋದನ್ನ SITನ ಇವತ್ತು ಹೇಳ್ಬೇಕು.
ಹ್ಮ್.
ಕಾದು ನೋಡೋಣ. ಎಸ್, ಇವತ್ತು ನಾವು ನಿಮಗೆ ಏನಾದರೂ ಒಂದಷ್ಟು ಬೆಳವಣಿಗೆಗಳಾದ್ರೆ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ ನಾನ್ ಸ್ಟಾಪ್ ಲೈವ್ ಬರ್ತೀವಿ.